Hi friends, good morning, welcome to my channel Sangeetha Devagiri Sadhana beauty parlour. ನಾನು ಇವತ್ತು ಬೆಳಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಬ್ಬ ಇರೋದ್ರಿಂದ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾನು ಇವತ್ತು ಹಬ್ಬಕ್ಕೆ ಉಸುಳಿ ಮಾಡಬೇಕು, ಹಾಗೆ ಟಿಫನ್ಗೆ ವಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲ ಪ್ರತಿಯೊಂದನ್ನು ಇವತ್ತು ಹಬ್ಬಕ್ಕೆ ಮಾಡೋದು ಪ್ರತಿಯೊಂದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ವಿಡಿಯೋನ ಎಲ್ಲೇ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ.
ನೋಡಿ, ನಾನು ತಿಂಡಿ ಮಾಡೋಕೆ ರಾತ್ರಿನ ವಡಿಗೆ ಹಾಕಿದ್ದೆ. ವಡಿಗೆನೆಲ್ಲ ಬೇಳೆ ನೆನೆ ಹಾಕಿದ್ದೆ. ಒಂದು ಗ್ಲಾಸು ಕಡಲೆಬೇಳೆ, ಅರ್ಧ ಗ್ಲಾಸು ಉದ್ದಿನಬೇಳೆ, ಅರ್ಧ ಗ್ಲಾಸು ಹೆಸರು ಬೇಳೆ ನೆನೆ ಹಾಕ್ಕೊಂಡಿದ್ದೆ. ಇವಾಗ ರಾತ್ರಿ ನೆನೆ ಹಾಕಿದ್ದೆ. ಇದನ್ನು ಕ್ಲೀನಾಗಿ ತೊಳ್ಕೊಬೇಕು. ಇವಾಗ ತೊಳ್ಕೊಂಡು ಇದಕ್ಕೆ ನಾನು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದಲ್ಲ, ಬೆಳ್ಳುಳ್ಳಿ ಹಾಕಾಕತ್ತೀನಿ. ಹಾಗೆ ಜೀರಿಗೆನ ಸ್ವಲ್ಪ ಹಾಕಾಕತ್ತೀನಿ. ಹಾಗೆ ಮತ್ತು ಮೆಣಸಿನ್ಕಾಯಿನೂ ಸ್ವಲ್ಪ ಹಾಕ್ಕೊಳಕತ್ತೀನಿ. ಆಮೇಲೆ ಸ್ವಲ್ಪ ಉಳ್ದಿರೋದು ಅನ್ನ ಹಾಕ್ಕೋಬೇಕು ಇದಕ್ಕೆ. ರಾತ್ರಿ ಮಾಡಿಟ್ಕೊಂಡು ಸ್ವಲ್ಪ ಉಳ್ದಿದ್ದ ಅನ್ನನ ಸ್ವಲ್ಪ ಅನ್ನ ಹಾಕ್ಕೊಳಕತ್ತೀನಿ ಇದಕ್ಕೆ. ನೋಡಿರಿ, ಇದೆಲ್ಲ ನೀಟಾಗಿ ನಾವು ಮಿಕ್ಸಿ ಮಾಡ್ಕೋಬೇಕು. ಒಂದು ಮಿಕ್ಸಿ ಜಾರ್ ತೊಗೊಂಡು ಇವಾಗ ನಾನು ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳಕತ್ತೇನೆ ನೋಡಿರಿ. ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಬೇಳೆನೆ ಬೇಳೆನೆಲ್ಲ ತರತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಪೂರ್ತಿ ಬೇಳೆನ ಇದೇ ಥರ ನಾವು ಮಿಕ್ಸಿ ಮಾಡ್ಕೋಬೇಕು ನೋಡಿರಿ. ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳಕತ್ತೇನೆ ನಾನು ಸ್ವಲ್ಪ. ನೋಡಿರಿ, ಮಿಕ್ಸಿ ಮಾಡ್ಕೊಂಡ್ಮೇಲೆ ಹಿಟ್ಟು ಈ ಥರ ರೆಡಿ ಆಕತಿ ನೋಡಿ. ತರಿ ತರಿಯಾಗಿ ಈ ಥರ ಮಿಕ್ಸಿ ಮಾಡ್ಕೋಬೇಕು. ಪೂರ್ತಿ ಹಿಟ್ಟನ್ನು, ಪೂರ್ತಿ ಬೇಳೆನ ಈ ಥರ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಈ ಥರ ರೆಡಿ ಆಗೈತೆ ನೋಡಿರಿ. ಇದಕ್ಕೆ ನಾವು ಅವಾಗ ಮಿಕ್ಸಿ ಮಾಡುವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳಕತ್ತೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊ, ಉಪ್ಪು ಹಾಕ್ಕೊಂಡಿದ್ದು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಇದಕ್ಕೆ ವಡಿ ಮಾಡಲಿಕ್ಕೆ ಮತ್ತು ನಾನು ಸಣ್ಣಕ್ಕೆ ಹೆಚ್ಕೊಂಡಿರೋಂಥ ಈರುಳ್ಳಿನ ಹಾಕೊಳಕತ್ತೇನೆ ನೋಡಿರಿ. ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೋಬೇಕು, ಹಾಗೆ ಕೂಡ ಮಾಡ್ಬೋದು ವಡಿನ. ನಾನು ನೋಡಿರಿ ಸ್ವಲ್ಪ ಈರುಳ್ಳಿನ ಹಾಕೊಳಕತ್ತೇನೆ, ಹಾಗೆ ಸ್ವಲ್ಪ ಕೊತ್ತಂಬರಿನ ಸಣ್ಣಕ್ಕೆ ಹೆಚ್ಕೊಂಡು ಹಾಕೊಳಕತ್ತೇನೆ ನೋಡಿರಿ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಎಣ್ಣೆ ಕಾಯಕ್ಕೆ ಇಟ್ಟಿರ್ತಾವಲ್ಲ, ಎಣ್ಣೆ ಕಾದಿರೋ ಎಣ್ಣೆನೂ ಒಂದು ಸ್ಪೂನಷ್ಟು ಕಾದಿರೋ ಎಣ್ಣೆನೂ ಕೂಡ ಹಾಕ್ಕೋಬೇಕು. ಗರ್ಗರಿ ಆಗ್ತಾವೆ ವಡಿ, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತವೆ. ಹಾಗೆ ಸ್ವಲ್ಪ ಸೋಡಾ ಹಾಕೊಳಕತ್ತೀನಿ. ಸೋಡಾ ಜಾಸ್ತಿ ಹಾಕ್ಬೇಡ್ರಿ, ಭಾಳ ಎಣ್ಣೆ ಕುಡಿತಾವು. ಹಾಗೆ ಸ್ವಲ್ಪನ ಸೋಡಾನ ಹಾಕೊಳಕತ್ತಾನ ನೋಡಿರಿ. ಇದು ನೋಡಿರಿ, ಇವಾಗ ಎಣ್ಣೆ ಕಾಯ್ಕಿಟ್ಟಿದ್ನಲ್ಲ, ವಡಿ ಬಿಟ್ಟಿದ್ದೀನಿ. ಗರ್ಗರಿಯಾದ ವಡಿ ಈ ಥರ ರುಚಿಯಾಗಿ ರೆಡಿ ಆಗ್ತಾವೆ ನೋಡಿರಿ ವಡಿ. ತುಂಬ ಟೇಸ್ಟ್ ಅನ್ನಿಸ್ತಾವೆ, ಹಗುರ ಆಗ್ತಾವೆ ವಡಿ, ಕಾಳಿನ ವಡಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿ ಅನ್ನಿಸ್ತಾವೆ ನೋಡಿರಿ ವಡಿ ಈ ಥರ ರೆಡಿಯಾಗಿದ್ದು. ಹಾಗೆ ನಾನು ಉಸುಳಿ ಮಾಡಲಿಕ್ಕೆ ಹೆಸ್ರು ಕಾಳು ಮತ್ತು ಕಡ್ಲೆ ಕಾಳನ್ನ ನೆನೆ ಹಾಕ್ಕೊಂಡಿದ್ದೆ. ಈಗ ಫಸ್ಟಿಗೆ ನಾನು ಕಡ್ಲೆ ಕಾಳನ್ನ ಒಗ್ಗರಣೆ ಹಾಕೊಳಕ್ಕೆ ಹೆಚ್ಚಿಟ್ಕೊಂಡೀನಿ, ಈರುಳ್ಳಿನ ಮತ್ತು ಹೆಚ್ಚಿಟ್ಕೊಂಡೀನಿ. ಕಡ್ಲೆಕಾಳು ಒಗ್ಗರಣೆ ಹಾಕಕತ್ತಾನ. ಈಗ ಹಸಿ ಖಾರನ ಮೊದಲೇ ನಾನು ತಿರುವಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಈ ಥರ ಪಲ್ಯಕ್ಕೆಲ್ಲ ಹಾಕಕ್ಕೆ ಬೇಕಾಕತ್ತಲ್ಲ, ತಿರುವಿ ಇಟ್ಕೊಂಡಿರ್ತೀನಿ. ನೋಡಿರಿ, ಎಣ್ಣೆ ಕಾಯಕ್ಕಿಟ್ಟು ಒಂದು ಪಾ ಸಣ್ಣ ಪಾತ್ರೆಲಿ ಈರುಳ್ಳಿ ಸಾಸ್ವಿನೂ ಎಲ್ಲ ಒಗ್ಗರಣೆ ಹಾಕ್ಕೊಂಡೀನಿ. ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಹಾಕೀನಿ. ಆಮೇಲೆ ನೆಕ್ಸ್ಟ್ ಸ್ವಲ್ಪ ಮಸಾಲೆ ಪುಡಿ ಹಾಕ್ಕೊಂತೇನೆ ನಾನು. ಹಾಕ್ಕೊಂಡು ಆಮೇಲೆ ಖಾರ ತಿರುವಿ ಇಟ್ಕೊಂಡಿದ್ದಲ್ಲ, ಅದನ್ನು ಒಂದು ಸ್ಪೂನಷ್ಟು ಖಾರ ಹಾಕ್ಕೊಳಕತ್ತೀನಿ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೋದು. ಖಾರ ಹಾಕ್ಕೊಳಕತ್ತೇನೆ ನೋಡಿರಿ. ಇವಾಗ ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಈ ಕಡ್ಲೆಕಾಳನ್ನು ಬೇಯಿಸಿಟ್ಕೊಂಡಿದ್ದವಲ್ಲ, ಕಡ್ಲೆಕಾಳನ್ನ ಹಾಕ್ಕೋಬೇಕು. ನೀಟಾಗಿ ಕಡ್ಲೆಕಾಳು ಹಾಕಿದ ಮೇಲೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಬೇಕು. ಆಮೇಲೆ ಕೊನೆಗೆ ನಾನು ಸ್ವಲ್ಪ ಗುರೋಳ್ ಪುಡಿ ಹಾಕಕತ್ತೇನೆ ನೋಡಿರಿ. ಪಲ್ಯ ಈ ಥರ ಕಡ್ಲೆಕಾಳ್ದು ಉಸುಳಿ ರೆಡಿ ಆಯ್ತು. ಇವಾಗ ನಾನು ಅದೇ ಥರನೇ ನೆಕ್ಸ್ಟು ಹೆಸರು ಕಾಳು ಉಸುಳಿನ ಒಗ್ಗರಣೆ ಹಾಕ್ಕೊಳಕತ್ತೀನಿ. ಅದಕ್ಕೂ ಸೇಮ್ ಕಡ್ಲೆಕಾಳಿಗೇನು ಹಾಕೊಂಡಿದ್ವಲ್ಲ ಅದೇ ಥರ ಈರುಳ್ಳಿನೂ ಹಾಕೊಳ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿ ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಆಮೇಲೆ ಸ್ವಲ್ಪ ಮಸಾಲೆ ಪುಡಿ ಹಾಕೋದು. ಸ್ವಲ್ಪ ಮಸಾಲೆ ಪುಡಿ ಹಾಕಿದ್ದು ನೋಡಿರಿ ಇವಾಗ. ಹಾಗೆ ಹಸೆ ಖಾರನ ಸ್ವಲ್ಪ ರುಚಿಗೆ ತಕ್ಕಷ್ಟು ಸೇಮ್ ಕಡ್ಲೆ ಯಾವ ಥರ ಹಾಕಿದ್ವಲ್ಲ ಅದೇ ಥರನೇ ಹಸೆ ಖಾರನ ಹಾಕಾಕತ್ತೇನೆ ನೋಡಿರಿ. ಒಂದು ಸ್ಪೂನಷ್ಟು ಹಾಕೀನಿ ಹಸೆ ಖಾರನ. ಇದನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಹೆಸ್ರು ಕಾಳು ಹಾಕಿ ಸ್ವಲ್ಪ ನೀರು ಹಾಕಿ ಕುದಿಸಿದ್ರೆ ಹೆಸ್ರು ಕಾಳು ಉಸುಳಿನೂ ರೆಡಿ ಆಕತಿ ನೋಡಿರಿ. ಹೆಸ್ರು ಕಾಳು ಮತ್ತು ಕಡ್ಲೆಕಾಳು ಉಸುಳಿ ಈ ಥರ ರೆಡಿ ಆಗೈತೆ ನೋಡಿರಿ. ಹಾಗೆ ಎಲ್ಲ ಉಸುಳಿ ಎಲ್ಲ ರೆಡಿ ಆತಲ್ವ, ನಾವು ದೇವ್ರ ಪೂಜೆ ಮಾಡಿದ್ವಿ, ಇದಕ್ಕೆ ನೈವೇದ್ಯ ಕೂಡ ಮಾಡಿದ್ವಿ ನೋಡಿರಿ. ನಮ್ಮ ಮನೆ ದೇವರಿಗೆ ಮೊದಲು ನೈವೇದ್ಯ ಮಾಡಿದ್ವಿ, ಪೂಜೆ ಮಾಡಿದ್ವಿ. ಕಡ್ಲೆಕಾಳು ಉಸುಳಿ ಉಂಡೆ ಎಲ್ಲ ನೈವೇದ್ಯ ಹಿಡಿದ್ವಿ. ಹಾಗೆ ನಾವು ಗುಡಿ ಹೋಗಕ್ಕೆ ಹಾಲಾಕ ಗುಡಿ ಹೋಗ್ಬೇಕಲ್ವ, ಹಾಗಾಗಿ ಎಲ್ಲ ಪೂಜೆ ಸಾಮಾನನ್ನು ರೆಡಿ ಮಾಡಿ ಇಟ್ಕೊಂಡ ನೋಡಿರಿ. ಕಂಕಣ ನನ್ನ ಮಕ್ಕಳೆಲ್ಲ ರೆಡಿ ಮಾಡಿಟ್ಟಾರ. ಕಂಕಣ ಕಟ್ಟೀನಿ, ಗೆಜ್ಜೆ ವಸ್ತ್ರ, ಕಾ ಹಣ್ಣು ಕಾಯಿ ಎಡಿ, ಆಮೇಲೆ ಹಾಲು ಪ್ರತಿಯೊಂದನ್ನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡವಿ. ಒಂದು ಸ್ವಲ್ಪ ಮಳೆ ಬರ್ತಾಯಿತ್ತಲ್ವ, ಹಾಗಾಗಿ ನಮ್ಮ ಮನೆಯವ್ರು ನನ್ನ ಗಾಡಿ ಮೇಲೆ ಬಿಟ್ಟರು. ಹಾಗೆ ನಾನು ಬಿಟ್ಟು ಬಂದು ನನ್ನ ಮಕ್ಕಳು ಕೂಡ ಕರ್ಕೊಂಬಂದರು ಗಾಡಿ ಮೇಲೇ. ನೋಡಿರಿ, ನಮ್ಮ ಮನೆ ಹತ್ರನೇ ಇದೆ ಇದು ದೇವಸ್ಥಾನ. ನಮ್ಮ ಮನೆ ಹತ್ರ ವೀರಾಂಜನೇಯ ದೇವಸ್ಥಾನ ಅಂತ ಐತಿ, ಅಲ್ಲೇ ನಾಗಪ್ಪನ ಮೂರ್ತಿ ಕೂಡ ಐತಿ ನೋಡಿರಿ. ನಾವು ಬಂದು ಪೂಜೆ ಎಲ್ಲ ಮಾಡಾಕತ್ತೀವಿ ನಾಗಪ್ಪಗೆ. ಬೆಳಗ್ಗೆ ಬೇಗ ನಮ್ಮ ಮನೆಯವರು ಅಂಗಡಿಗೆ ಹೋಗ್ತಾರಲ್ವ, ಹಾಗಾಗಿ ಬೆಳಗ್ಗೆ ಬೇಗ ಬಂದಿದ್ವಿ. ಹಾಗಾಗಿ ಯಾರೂ ಜನ ಇರಲಿಲ್ಲ, ಅಷ್ಟು ರಶ್ ಇರಲಿಲ್ಲ ದೇವಸ್ಥಾನ. ಹಾಗಾಗಿ ನಿಧಾನಕ್ಕೆ ಪೂಜೆ ಮಾಡಿದ್ವಿ ನೋಡಿರಿ. ಪೂಜೆ ಎಲ್ಲ ಮಾಡಿದ್ವಿ ನೋಡಿರಿ ಈ ಥರ. ನನ್ನ ಮಗಳು ಕೂಡ ಬನ್ನಿ ಗಿಡ ಐತಿ ಹಿಂದ್ಗಡೆ, ಬನ್ನಿ ಗಿಡಕ್ಕೆ ಪೂಜೆ ಮಾಡಾಕತ್ತಾಳೆ ನೋಡಿರಿ.
ಪೂಜೆ ಅಂದ್ರೆ ಖುಷಿ ಅನಿಸ್ತತಿ. ಹಬ್ಬಗಳು ಬಂದರೆ ಒಂಥರ ಮನೇಲಿ ಚೆನ್ನಾಗಲ್ವ, ಹಬ್ಬ ಅಂದರೆ ಮಕ್ಕಳ ಜೊತೆ ಹಬ್ಬ ಮಾಡೋದಂತಂದ್ರೆ ಖುಷಿ ಅನ್ನಿಸ್ತತಿ. ನನ್ನ ಮಗಳಿಗೂ ಕೂಡ ಹಾಸ್ಟೆಲ್ ರಜಾ ಕೊಟ್ಟಿದ್ರು ಈ ಹಬ್ಬಕ್ಕೆ, ಹಂಗಾಗಿ ಬಂದಿದ್ಲು. ನೋಡಿರಿ ನನ್ನ ಮಗಳು ಹಾಲು ಹಾಕಕತ್ತಾಳ, ಚೆನ್ನಾಗಿ ಹಾಲು ನಾಗಪ್ಪಗೆ ಹಾಲು ಹಾಕಕತ್ತಾಳ. ನಾಗಪ್ಪನ ನಾಗಪ್ಪಗೆ ಪೂಜೆ ವಿಶೇಷ ಇದು. ಯಾಕಂದರೆ ನಕರ ಚತುರ್ಥಿ ದಿನ ವರ್ಷಕ್ಕೆ ಒಂದ್ಸರಿ ನಾವು ನಾಗಪ್ಪಗೆ ಹಾಲು ಹಾಕ್ತೀವಿ. ಯಾವುದೇ ತೀರ ಯಾವುದೇ ರೀತಿ ನಾಗದೋಷ ಬರದೇ ಇರಲಿ, ಯಾವುದೇ ರೀತಿ ಕಷ್ಟ ಬರದೇ ಇರಲಿ ಅನ್ನೋ ಉದ್ದೇಶಕ್ಕೆ ನಾವು ನಾಗ ನಾಗಪ್ಪನಿಗೆ ನಾಗ ನಕರ ಚತುರ್ಥಿ ದಿನ ನಾವು ವರ್ಷಕ್ಕೊಂದ್ಸರಿ ಹಾಲನ್ನು ಹಾಕ್ತೀವಿ. ವಿಶೇಷ ಇದು ನಕರ ಚತುರ್ಥಿ ದಿನ ಹಾಲು ಹಾಕೋದು ವಿಶೇಷ. ನಮ್ಮ ಮನೆಯವ್ರು ಕೂಡ ನೋಡ್ರಿ ಹಾಲು ಹಾಕಕತ್ತಾರ. ಗಲಾಟೆ ಏನು ಇರಲಿಲ್ಲ ಅಲ್ವ, ರಶ್ ಇರಲಿಲ್ಲ, ಎಲ್ಲ ಪೂಜೆ ಎಲ್ಲ ನಿಧಾನಕ್ಕಾಯಿತು. ನನ್ನ ಮಗನೂ ಕೂಡ ಹಾಲು ಹಾಕಿದ ನೋಡ್ರಿ. ತುಂಬ ಚೆನ್ನಾಗಿದೆ ಇದು ಮೂರ್ತಿ, ನಾಗಪ್ಪನ ಮೂರ್ತಿ ತುಂಬ ಚೆನ್ನಾಗೈತೆ ನೋಡ್ರಿ. ಇದು ನನ್ನ ಇವ ಇವತ್ತಿನ ಹಬ್ಬ ಆಗಿತ್ತು. ಹಾಗೆ ನನ್ನ ಮಗಳು ಕೂಡ ಮಧ್ಯಾಹ್ನ ಊಟಕ್ಕೆ ಮಮ್ಮಿ ನಾನೇ ಪಲಾವ್ ಮಾಡ್ತಾನೆ ಅಂತೇಳಿ ಬಂದು ನಾ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಸ್ವಲ್ಪ ತಿಂಡಿ ಎಲ್ಲ ತಿಂದು ಆಮೇಲೆ ನನ್ನ ಮಗಳು ಮಧ್ಯಾಹ್ನ ಪಲಾವ್ ಮಾಡಾಕತ್ತಾಳೆ ನೋಡ್ರಿ. ನನ್ನ ಮಗನೂ ಕೂಡ ಹೆಚ್ಚಿಕೊಟ್ಟ, ಎಲ್ಲ ಹೆಲ್ಪ್ ಮಾಡಿದ. ಇವಳು ಪಲಾವ್ ಮಾಡಾಕತ್ತಾಳೆ, ಫಸ್ಟ್ ಟೈಮ್ ಪಲಾವ್ ಮಾಡಾಕತ್ತಾಳೆ ನೋಡ್ರಿ. ಹೇಳ್ಕೊಟ್ರೆ ಮಾಡ್ತಾಳೆ ಪಲಾವ್ನ ನೋಡ್ರಿ, ಚೆನ್ನಾಗಿ ಮಾಡಾಕತ್ತಾಳೆ ಪಲಾವ್ನ ನೋಡ್ರಿ. ಊಟಕ್ಕೆಲ್ಲ ಇಷ್ಟೆಲ್ಲ ರೆಡಿ ಮಾಡಿದ್ವಿ ನಾವು ಇವತ್ತು. ಪಲಾವ್ ಮಾಡಿದ್ವಿ, ಹಾಗೆ ಉಂಡೆ ಎಲ್ಲ ಕಟ್ಟಿಟ್ಟಿದ್ದಲ್ಲ ಉಂಡೆ, ಆಮೇಲೆ ರೊಟ್ಟಿ, ಕಡ್ಲೆಕಾಳು ಉಸುಳಿ, ಹೆಸ್ರು ಕಾಳು ಉಸುಳಿ, ಚಟ್ನಿ ಪುಡಿ, ಸೌತೆಕಾಯಿ ಎಲ್ಲ ಹಚ್ಚಿ ಚೆನ್ನಾಗಿತ್ತು ಇವತ್ತಿನ ಊಟ ನಮ್ಮದು. ಇದು ನನ್ನ ಇವತ್ತಿನ ಹಬ್ಬದ ಲಾಗಾಗಿತ್ತು.
ನೋಡಿದ್ರಲ್ವಾ ಫ್ರೆಂಡ್ಸ್, ನಾಗರ ಪಂಚಮಿ ಹಬ್ಬನ ನಾವು ಯಾವ ಥರ ಆಚರಿಸಿದ್ವಿ ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.